ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಕೇವಲ ವಯಸ್ಸಾದವರ ಕಾಯಿಲೆ ಎಂಬ ಗ್ರಹಿಕೆ ಸಂಪೂರ್ಣವಾಗಿ ಬದಲಾಗಿದೆ. ಆಘಾತಕಾರಿ ಎಂದರೆ ಇದೀಗ ಹದಿಹರೆಯದವರು ಮತ್ತು ಇಪ್ಪತ್ತರಿಂದ ಮೂವತ್ತರ ವಯಸ್ಸಿನ ಯುವಕರು ಕೂಡ ಹೃದಯಾಘಾತಕ್ಕೆ ಬಲಿಯಾಗುತ್ತಿದ್ದು, ಈ ಬೆಳವಣಿಗೆ ಸಮಾಜದಲ್ಲಿ ಹೆಚ್ಚಿನ ಆತಂಕ ಮತ್ತು ಕಳವಳವನ್ನ ಸೃಷ್ಟಿಸಿದೆ. ವೈದ್ಯಕೀಯ ತಜ್ಞರ ಪ್ರಕಾರ ಇಂತಹ ವಿದ್ಯಮಾನಕ್ಕೆ ಅನಾರೋಗ್ಯಕರ ಜೀವನ ಶೈಲಿ, ಜಂಕ್ ಫುಡ್ ಸೇವನೆ, ದೈಹಿಕ ಚಟುವಟಿಕೆಗಳ ಕೊರತೆ ಮತ್ತು ವಿಶೇಷವಾಗಿ mobile ಫೋನ್ಗಳ ಅತಿಯಾದ ಬಳಕೆಯನ್ನ ಮುಖ್ಯ ಕಾರಣಗಳಾಗಿ ಗುರುತಿಸಿದ್ದಾರೆ. ಈ ಗಂಭೀರ ಸಮಸ್ಯೆಯ ಮೂಲ ಪರಿಣಾಮಗಳು ಮತ್ತು ಇದಕ್ಕೆ ನಾವೆಲ್ಲರೂ ಹೇಗೆ ಜವಾಬ್ದಾರರು ಎಂಬುದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ಅನಾರೋಗ್ಯಕರ ಜೀವನ ಶೈಲಿ ಪ್ರಮುಖ ಕಾರಣವಾಗಿರುವ ಅನಾರೋಗ್ಯಕರ ಜೀವನ ಶೈಲಿಯಿಂದ ಇಂದಿನ ಯುವ ಜನತೆ ಹಿಂದೆಂದಿಗಿಂತಲೂ ಹೆಚ್ಚಾಗಿ ಜಂಕ್ ಫುಡ್ ಮತ್ತು ಸಂಸ್ಕರಿಸಿದ ಆಹಾರಗಳನ್ನ ಸೇವಿಸುತ್ತಿದ್ದಾರೆ. ಇದು ದೈನಂದಿನ ಆಹಾರದ ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿದೆ. ಸಂಸ್ಕರಿಸಿದ ಈ ಆಹಾರಗಳಲ್ಲಿ ಹೆಚ್ಚಿನ ಪ್ರಮಾಣದ ಕೊಬ್ಬು, ಸಕ್ಕರೆ ಮತ್ತು ಉಪ್ಪು ಇರುತ್ತದೆ. ಇವುಗಳ ನಿರಂತರ ಸೇವನೆ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಹೆಚ್ಚಿಸುವುದಲ್ಲದೆ ರಕ್ತದೊತ್ತಡವನ್ನ ಏರಿಸುತ್ತದೆ ಮತ್ತು ಸ್ಥೂಲಕಾಯಕ್ಕೆ ಕಾರಣವಾಗುತ್ತದೆ. ಈ ಎಲ್ಲಾ ಅಂಶಗಳು ಹೃದಯದ ಆರೋಗ್ಯಕ್ಕೆ ಮಾರಕವಾಗಿದೆ. ಇದಲ್ಲದೆ ದೈಹಿಕ ಚಟುವಟಿಕೆಗಳ ಕೊರತೆ ಮತ್ತೊಂದು ದೊಡ್ಡ ಸಮಸ್ಯೆ. ಇಂದಿನ ಈ ಬೃಹತ್ ಕಟ್ಟಡಗಳ ಆಸೆಗೆ ಆಟದ ಮೈದಾನಗಳು, ಉದ್ಯಾನವನಗಳು ಮತ್ತು ಹೊರಾಂಗಣ ಚಟುವಟಿಕೆಗಳು ಯುವ ಜನರ ಬದುಕಿನಿಂದ ಕಣ್ಮರೆಯಾಗುತ್ತಿದೆ. ಇದರಿಂದಾಗಿ ಗಂಟೆಗಟ್ಟಲೆ mobile ಫೋನ್ ಅಥವಾ ಕಂಪ್ಯೂಟರ್ ಮುಂದೆ ಕುಳಿತುಕೊಳ್ಳುವುದು, ಟಿವಿ ನೋಡುವುದು, ವಿಡಿಯೋ ಗೇಮ್ ಆಡುವುದು ಅವರ ಪ್ರಮುಖ ಮನರಂಜನೆಯ ಮೂಲಗಳಾಗಿದೆ. ಇದರಿಂದ ದೇಹಕ್ಕೆ ಅಗತ್ಯವಾದ ವ್ಯಾಯಾಮ ಸಿಗದೆ ರಕ್ತ ಸಂಚಾರ ಕುಂಠಿತವಾಗುತ್ತದೆ ಮತ್ತು ದೇಹದ ತೂಕ ಹೆಚ್ಚಾಗುತ್ತದೆ. ಇದು ಹೃದಯದ ಮೇಲೆ ಒತ್ತಡವನ್ನ ಹೆಚ್ಚಿಸಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತದೆ. mobile ಫೋನ್ ಮತ್ತು ಸಾಮಾಜಿಕ ಮಾಧ್ಯಮಗಳಿಂದ ಎಷ್ಟು ಪ್ರಯೋಜನ ಇದೆಯೋ ಅಷ್ಟೇ ದುಷ್ಪರಿಣಾಮಗಳು ಇದೆ. ಇಂದಿನ ಯುವ ಪೀಳಿಗೆ mobile ಫೋನ್ಗಳಿಗೆ ಸಂಪೂರ್ಣವಾಗಿ ಅಂಟಿಕೊಂಡಿದೆ. ಸಾಮಾಜಿಕ ಮಾಧ್ಯಮಗಳು, ವಿಶೇಷವಾಗಿ ರೀಲ್ಸ್ ಮತ್ತು ವಿಡಿಯೋ ಹಂಚಿಕೆ ವೇದಿಕೆಗಳು ಅವರ ದಿನದ ಬಹುಭಾಗವನ್ನೇ ಆವರಿಸಿಬಿಟ್ಟಿದೆ. ಯುವಜನತೆ ಸೃಜನಶೀಲತೆ ಅಥವಾ ಉಪಯುಕ್ತ ಮಾಹಿತಿ ಪಡೆಯುವ ಬದಲು ಗಂಟೆಗಟ್ಟಲೆ ನಿಷ್ಪ್ರಯೋಜಕ ವಿಡಿಯೋಗಳನ್ನ ನೋಡುವುದು, ಮಾಡುವುದು ಅವರ ಹವ್ಯಾಸವಾಗಿದೆ. ಇದರಿಂದ ಯಾವುದೇ ಪ್ರಯೋಜನ ಇಲ್ಲದಿದ್ದರೂ ಇದು ಅರಿವಿಲ್ಲದೆ ಅವರ ಸಮಯವನ್ನ ಹಾಳು ಮಾಡುತ್ತಿದೆ. mobile ಫೋನ್ನ ಅತಿಯಾದ ಬಳಕೆ ಕೇವಲ ದೈಹಿಕ ಆರೋಗ್ಯದ ಮೇಲೆ ಮಾತ್ರವಲ್ಲದೆ ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ನಿರಂತರವಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಮುಳುಗುವುದು ಒತ್ತಡ, ಆತಂಕ ಮತ್ತು ಖಿನ್ನತೆಗೆ ಕಾರಣವಾಗಬಹುದು. cellphone ಬಳಕೆಯಿಂದಾಗಿ FOMO, fear of missing out, ಎಂದರೆ ಯಾವುದನ್ನಾದರೂ ಕಳೆದುಕೊಳ್ಳಲು ಭಯ ಯುವಜನರಲ್ಲಿ ಹೆಚ್ಚಾಗುತ್ತಿದೆ. ಇತರರ ವರ್ಚುವಲ್ ಜೀವನವನ್ನ ನೋಡಿ ತಮ್ಮ ಜೀವನವನ್ನ ಹೋಲಿಸಿಕೊಂಡು ಮಾನಸಿಕ ತೊಳಲಾಟಕ್ಕೆ ಒಳಗಾಗುತ್ತಿದ್ದಾರೆ. ನಿದ್ದೆಯ ಕೊರತೆ, ಕಣ್ಣಿನ ಸಮಸ್ಯೆಗಳು, ಕುತ್ತಿಗೆ ಮತ್ತು ಬೆನ್ನು ನೋವು ಕೂಡ mobile ಅತಿಯಾದ ಬಳಕೆಯ ನೇರ ಪರಿಣಾಮ. ಮತ್ತೊಂದು ಪ್ರಮುಖ ಅಂಶವೆಂದರೆ mobile ಚಟಕ್ಕೆ ಒಳಗಾದವರು ತಮ್ಮ ಸುತ್ತಮುತ್ತಲಿನ ಜನರೊಂದಿಗೆ, ವಿಶೇಷವಾಗಿ ಕುಟುಂಬದ ಸದಸ್ಯರೊಂದಿಗೆ ನೇರ ಸಂವಹನವನ್ನ ಕಡಿತಗೊಳಿಸುತ್ತಾರೆ.
ಇದರಿಂದ ಸಂಬಂಧಗಳು ದುರ್ಬಲಗೊಳ್ಳುತ್ತದೆ ಮತ್ತು ಸಾಮಾಜಿಕ ಕೌಶಲ್ಯಗಳು ಕುಂಠಿತವಾಗುತ್ತದೆ. ಒಟ್ಟಾರೆ mobile ಫೋನ್ ಕೇವಲ ಒಂದು ಸಂವಹನ ಸಾಧನವಾಗಿರದೆ ಯುವಜನರ ಜೀವನದ ಪ್ರತಿಯೊಂದು ಅಂಶದ ಮೇಲೆ ನಿಯಂತ್ರಣ ಸಾಧಿಸುತ್ತಿದೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಯುವಜನರು mobile ಫೋನ್ಗಳಿಗೆ ಹೆಚ್ಚು ಅಂಟಿಕೊಳ್ಳಲು ಪೋಷಕರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಜವಾಬ್ದಾರರಾಗಿದ್ದಾರೆ. ಅನೇಕ ಪೋಷಕರು ತಮ್ಮ ಮಕ್ಕಳ ಚಟುವಟಿಕೆಗಳ ಬಗ್ಗೆ ಹೆಚ್ಚು ಗಮನ ಹರಿಸುವುದಿಲ್ಲ. ಇದಕ್ಕೆ ಕಾರಣ ಪೋಷಕರು ಕೂಡ ತಮ್ಮದೇ ಆದ mobile ಫೋನ್ಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಅಥವಾ ಕೆಲಸದಲ್ಲಿ ನಿರತರಾಗಿ ಮಕ್ಕಳೊಂದಿಗೆ ಗುಣಮಟ್ಟದ ಸಮಯ ಕಳೆಯುವುದು ಕಡಿಮೆಯಾಗಿದೆ. mobile ಫೋನ್ ಅಥವಾ ಟ್ಯಾಬ್ಗಳನ್ನ ಮಕ್ಕಳಿಗೆ ಮನರಂಜನಾ ಸಾಧನವಾಗಿ ನೀಡುವುದು ಸುಲಭ ಆಯ್ಕೆಯಾಗಿರೋದ್ರಿಂದ ಅನೇಕ ಪೋಷಕರು ಇದನ್ನೇ ಆಶ್ರಯಿಸುತ್ತಾರೆ. ಇದರಿಂದ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿಯೇ ಮೊಬೈಲ್ಗೆ ಅಡಿಕ್ಟ್ ಆಗುತ್ತಾರೆ. ಪೋಷಕರು ಮಕ್ಕಳಿಗೆ ಮಾದರಿಯಾಗಬೇಕು. ತಾವು mobile ಫೋನ್ ಅನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಮಕ್ಕಳಿಗೂ ಅದರ ಸೀಮಿತ ಬಳಕೆಯ ಬಗ್ಗೆ ಅರಿವು ಮೂಡಿಸಬೇಕು. ಪೋಷಕರು ಮನೆಯಲ್ಲಿ ನೋ ಫೋನ್ ಝೋನ್ಗಳನ್ನ ಜಾರಿಗೊಳಿಸಬೇಕು. ಮಕ್ಕಳೊಂದಿಗೆ ಹೊರಾಂಗಣ ಆಟಗಳು ಆಡುವುದು, ಪುಸ್ತಕ ಓದಲು ಪ್ರೋತ್ಸಾಹಿಸುವುದು, ಕಲಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಪ್ರೇರೇಪಿಸುವುದು ಪೋಷಕರ ಜವಾಬ್ದಾರಿಯಾಗಿದೆ. ಮಕ್ಕಳಲ್ಲಿ ಜಂಕ್ ಫುಡ್ ಸೇವನೆಯನ್ನ ನಿಯಂತ್ರಿಸಿ ಪೌಷ್ಟಿಕ ಆಹಾರ ಸೇವನೆಗೆ ಪ್ರೋತ್ಸಾಹಿಸುವುದು ಕೂಡ ಮೊದಲ ಆದ್ಯತೆಯಾಗಿರಬೇಕು. ಮಾಧ್ಯಮ ಅದರ ಯಾವುದೇ ಸ್ವರೂಪದಲ್ಲಿ ಮಾಹಿತಿಯನ್ನ ಒದಗಿಸಲು ಮತ್ತು ಜಾಗೃತಿ ಮೂಡಿಸಲು ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಇದು ನಮ್ಮ ಜೀವನವನ್ನ ನಿರ್ಧರಿಸಬಾರದು. ದುರದೃಷ್ಟವಶಾತ್ ಇಂದು mobile ಫೋನ್ ಮತ್ತು ಸಾಮಾಜಿಕ ಮಾಧ್ಯಮಗಳು ನಮ್ಮ ಜೀವನದ ಕೇಂದ್ರ ಬಿಂದುವಾಗಿ ಮಾರ್ಪಟ್ಟಿದೆ. ನಮ್ಮ ದಿನ ಬೆಳಿಗ್ಗೆ ಎದ್ದ ತಕ್ಷಣ mobile ನೋಡುವ ಮೂಲಕ ಪ್ರಾರಂಭವಾಗಿ ರಾತ್ರಿ ಮಲಗುವ ತನಕ mobile ನೋಡುವ ಮೂಲಕ ಕೊನೆಗೊಳ್ಳುತ್ತದೆ. ಈ ಅತಿಯಾದ ಅವಲಂಬನೆ ನಮ್ಮ ವೈಯಕ್ತಿಕ ನಿರ್ಧಾರಗಳು, ಸಂಬಂಧಗಳು ಮತ್ತು ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತಿದೆ. ಸಂವಹನವನ್ನ ಸುಲಭಗೊಳಿಸುವುದು, ಜ್ಞಾನವನ್ನ ವಿಸ್ತರಿಸುವುದು, ಮನರಂಜನೆ ನೀಡುವುದು ಮೊಬೈಲ್ನ ನಕಾರಾತ್ಮಕ ಅಂಶಗಳು. ಆದರೆ ಎಲ್ಲದಕ್ಕೂ ಒಂದು ಮಿತಿ ಇರಬೇಕು. ಯಾವುದೇ ತಂತ್ರಜ್ಞಾನವು ಅದರ ಮಿತಿಯನ್ನ ಮೀರಿ ನಮ್ಮ ಜೀವನವನ್ನ ಆಳಲು ಪ್ರಾರಂಭಿಸಿದರೆ ಅದು ಅಪಾಯಕಾರಿ. mobile ಫೋನ್ ಕೇವಲ ಒಂದು ಸಾಧನ. ಅದನ್ನ ಹೇಗೆ ಬಳಸುತ್ತೇವೆ ಎಂಬುದು ನಮ್ಮ ಕೈಯಲ್ಲಿದೆ. ಹೀಗಾಗಿ mobile ಚಟಕ್ಕೆ ಯಾರನ್ನಾದರೂ ದೂಷಿಸುವುದಕ್ಕಿಂತ ಈ ಪರಿಸ್ಥಿತಿಗೆ ನಾವೇ ಜವಾಬ್ದಾರರು ಎಂಬುದನ್ನ ಮೊದಲು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ನಮ್ಮ ಜೀವನವನ್ನ ನಿರ್ಮಿಸಿಕೊಳ್ಳುವ ಅಥವಾ ಹಾಳು ಮಾಡಿಕೊಳ್ಳುವ ಶಕ್ತಿ ನಮ್ಮಲ್ಲಿಯೇ ಇದೆ. ಆದ್ದರಿಂದ ಯುವಜನರಲ್ಲಿ ಹೃದಯಾಘಾತವನ್ನ ತಡೆಯಲು ಮತ್ತು mobile ಚಟವನ್ನ ಕಡಿಮೆ ಮಾಡಲು ಜೀವನದಲ್ಲಿ ಕೆಲವು ಆರೋಗ್ಯಕರ ಆಹಾರ ಪದ್ಧತಿಯನ್ನ ಅಳವಡಿಸಿ, ಜಂಕ್ ಫುಡ್ ಸೇವನೆಯನ್ನ ಕಡಿಮೆ ಮಾಡಿ, ಮನೆಯಲ್ಲಿ ತಯಾರಿಸಿದ ಪೌಷ್ಟಿಕ ಆಹಾರಗಳಿಗೆ ಆದ್ಯತೆಯನ್ನ ನೀಡಬೇಕು. ಹಣ್ಣುಗಳು, ತರಕಾರಿಗಳು, ದ್ವಿದಳ ಧಾನ್ಯಗಳು ಮತ್ತು ನಾರಿನಾಂಶವಿರುವ ಆಹಾರಗಳನ್ನ ಹೆಚ್ಚಾಗಿ ಸೇವಿಸಬೇಕು. ಪ್ರತಿದಿನ ಕನಿಷ್ಠ ಮೂವತ್ತರಿಂದ ಅರವತ್ತು ನಿಮಿಷಗಳ ಕಾಲ ದೈಹಿಕ ವ್ಯಾಯಾಮದಲ್ಲಿ ತೊಡಗಿಸಿಕೊಳ್ಳಬೇಕು. ವಾಕಿಂಗ್, ಜಾಗಿಂಗ್, ಸೈಕ್ಲಿಂಗ್, ಈಜು ಅಥವಾ ಯಾವುದೇ ಕ್ರೀಡೆಯಲ್ಲಿ ಭಾಗವಹಿಸಿ ಮಕ್ಕಳು ಮತ್ತು ಯುವಜನರನ್ನ ಹೊರಾಂಗಣ ಆಟಗಳಿಗೆ ಪ್ರೋತ್ಸಾಹಿಸಬೇಕು. ಇದರ ಜೊತೆಗೆ mobile ಫೋನ್ ಮತ್ತು ಸಾಮಾಜಿಕ ಮಾಧ್ಯಮಗಳನ್ನ ಬಳಸಲು ನಿರ್ದಿಷ್ಟ ಸಮಯವನ್ನ ನಿಗದಿಪಡಿಸಿಕೊಳ್ಳಬೇಕು. ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಒಂದೆರಡು ಗಂಟೆಗಳ ಕಾಲ ಅಥವಾ ಒಂದು ದಿನ ಪೂರ್ತಿ mobile ಫೋನ್ನಿಂದ ಸಂಪೂರ್ಣವಾಗಿ ದೂರವಿರಿ. ಪ್ರಮುಖ ಸಮಯಗಳಾದ ಊಟ ಮಾಡುವಾಗ, ಕುಟುಂಬದೊಂದಿಗೆ ಸಮಯವನ್ನ ಕಳೆಯುವಾಗ, ಮಲಗುವ ಮುನ್ನ mobile ಬಳಸುವುದನ್ನ ತಪ್ಪಿಸಿ. ಪುಸ್ತಕಗಳನ್ನ ಓದುವುದು, ಹವ್ಯಾಸಗಳನ್ನ ಬೆಳೆಸಿಕೊಳ್ಳುವುದು, ಪ್ರಕೃತಿಯೊಂದಿಗೆ ಸಮಯ ಕಳೆಯುವುದು, ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ನೇರವಾಗಿ ಸಂವಹನ ನಡೆಸುವುದು, ಉತ್ತಮ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಒತ್ತಡ ನಿರ್ವಹಣೆಗೆ ಯೋಗ, ಧ್ಯಾನ, ಉಸಿರಾಟದ ವ್ಯಾಯಾಮಗಳನ್ನ ರೂಢಿಸಿಕೊಳ್ಳಿ. ಅಗತ್ಯವಿದ್ದರೆ ಮಾನಸಿಕ ಆರೋಗ್ಯ ತಜ್ಞರ ಸಹಾಯ ಪಡೆಯಲು ಹಿಂಜರಿಯಬೇಡಿ. ಪೋಷಕರು ಸ್ವತಃ mobile ಫೋನ್ ಬಳಕೆಯಲ್ಲಿ ನಿಯಂತ್ರಣ ಸಾಧಿಸಿ ಮಕ್ಕಳಿಗೆ ಉತ್ತಮ ಉದಾಹರಣೆಯಾಗಿ ನಿಲ್ಲಿ. ಮಕ್ಕಳ ಚಟುವಟಿಕೆಗಳನ್ನ ಗಮನಿಸಿ ಅವರೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೆಯಿರಿ. ಕೊನೆಯದಾಗಿ, mobile ಫೋನ್ ನಮ್ಮ ಜೀವನವನ್ನ ಸುಧಾರಿಸಲು ಒಂದು ಸಾಧನವಾಗಬೇಕೇ ಹೊರತು ನಮ್ಮ ಆರೋಗ್ಯ ಮತ್ತು ಸಂಬಂಧಗಳನ್ನ ಹಾಳು ಮಾಡುವ ಅಂಶಗಳಾಗಬಾರದು. ನಾವು ಈ ಸತ್ಯವನ್ನ ಅರಿತುಕೊಂಡು ಆರೋಗ್ಯಕರ ಜೀವನ ಶೈಲಿಯನ್ನ ಅಳವಡಿಸಿಕೊಂಡು ಮೊಬೈಲ್ನ ವಿವೇಚನಾಯುಕ್ತ ಬಳಕೆಯನ್ನ ರೂಢಿಸಿಕೊಳ್ಳುವ ಮೂಲಕ ಹೃದಯಾಘಾತದ ಅಪಾಯದಿಂದ ನಮ್ಮನ್ನ ಮತ್ತು ನಮ್ಮ ಯುವ ಪೀಳಿಗೆಯನ್ನ ರಕ್ಷಿಸಿಕೊಳ್ಳಬೇಕು. ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ ಎಂಬುದನ್ನು ಎಂದಿಗೂ ಮರೆಯಬಾರದು.